ಸನ್ಮಾನ್ಯ Siddaramaiah ನವರು ಕರ್ನಾಟಕದ ಇತಿಹಾಸದಲ್ಲೇ ಒಂದು ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅಂದರೆ ರಾಜ್ಯದ ಜನತೆಗೆ ಅವರು ಈ ಸಾಲ ಮಾಡೋದರಲ್ಲಿ ಯಾರು 1 ಲಕ್ಷನ ಕ್ರಾಸೇ ಮಾಡಿರಲಿಲ್ಲ. First time in the history, ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಫಸ್ಟ್ ಟೈಮ್ 1 ಲಕ್ಷನ ಸಾಲನ ಮಾಡೋ ಮುಖಾಂತರ ದಾಟಿಸಿದ್ದಾರೆ. ಸಾಲನ ದಾಟಿಸ 1 ಲಕ್ಷದ ಮೇಲೆ 1,16,000 ಸಾಲವನ್ನ ಮಾಡಿದ್ದಾರೆ. ಅದಕ್ಕೆ ನಾವು ಯಾಕಂದ್ರೆ ಸಾಲ ಹೊರೆ ಹೊರಿಸಿರೋದಕ್ಕೆ, ಬಸ್ ದರ ಮಾಡಿದ್ಕೆ, ಬಸ್ ದರ ಜಾಸ್ತಿ ಮಾಡಿದ್ಕೆ ನಾವು ಎಲ್ಲರಿಗೂ ಹೂವು ಕೊಟ್ರಿ ಬಸ್ ಸ್ಟ್ಯಾಂಡಲ್ಲಿ.
ಎಲ್ಲರೂ ಕೂತ್ಕೊಳ್ರಿ ಸೀಟ್ನಾಗ, ಎಲ್ಲರೂ ಕೂತ್ಕೊಳ್ರಿ ಸೀಟ್ನಾಗ ಕೂತ್ಕೊಳ್ರಿ.
ಈಗ ಮುಖ್ಯಮಂತ್ರಿಗಳು 1 ಲಕ್ಷ ಸಾಲ ಮಾಡಿ, 1,16,000 ಸಾಲ ಮಾಡಿ, ಕೋಟಿ ಸಾಲ ಮಾಡಿ ಒಂದು ದಾಖಲೆಯನ್ನ ನಿರ್ಮಿಸಿದ್ದಾರೆ. ಅದಕ್ಕೆ ಅವರಿಗೆ ದಾಖಲೆಯ ವೀರ ಅಂತೇಳಿ ನಾವು ಒಂದು ಬಿರುದನ್ನ ಕೊಡ್ಬೇಕಾಗ್ತೈತೆ. ಅಂದ್ರೆ ಇವತ್ತು ಸಾಲದ ನನ್ನ ಉದ್ದೇಶ ಟೀಕೆ ಮಾಡಬೇಕು ಅಂತಲ್ಲ, ನನ್ನ ಉದ್ದೇಶ ಏನ್ ಟೀಕೆ ಮಾಡಬೇಕು ಅಂತಲ್ಲ. ಆದರೆ ಸತ್ಯ ಹೇಳಲಿಲ್ಲ ಅಂದ್ರೆ ರಾಜ್ಯದ ಜನತೆಗೆ ಮೋಸ ಮಾಡ್ದಂಗೆ ಆಗ್ತೈತೆ. ಸತ್ಯ ಹೇಳಲೇಬೇಕು ನಾವು. ಯಾಕಂದ್ರೆ ಈ ಬಡ್ಜೆಟ್ನಲ್ಲಿ ಯಾವುದೇ ರೀತಿಯಾದಂಥ ದೂರದೃಷ್ಟಿಯನ್ನ ನಾವು ನೋಡ್ತಾ ಇಲ್ಲ. ಈ ರಾಜ್ಯದ ಅಭಿವೃದ್ಧಿ ಆಗಬೇಕು, ಈ ರಾಜ್ಯದಲ್ಲಿ ಸಂಪನ್ಮೂಲ ಜಾಸ್ತಿ ಆಗಬೇಕು, ಆದಷ್ಟು ಜನಗಳಿಗೆ ಸೌಕರ್ಯ ಇರತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು. ಆ ರೀತಿಯಾದಂಥ ಯಾವುದೇ ಯೋಜನೆಗಳಿಲ್ಲ, ಎಲ್ಲ ತಾತ್ಕಾಲಿಕ. ಒಟ್ಟಾರೆ 2025-26ನೇ ಬಡ್ಜೆಟ್ ಏನಿದೆ, ಈ ಬಡ್ಜೆಟ್ಟು ಅಭಿವೃದ್ಧಿ ಪೂರಕವಾಗಿ ಏನಿಲ್ಲ. ಅಭಿವೃದ್ಧಿ ಕಡೆ ಗಮನ ಹರಿಸಿದ ರೀತಿಯಲ್ಲಿ ಮುಖ್ಯಮಂತ್ರಿಗಳ ಈ ಬಡ್ಜೆಟ್ ಅನ್ನು ಎಲ್ಲೂ ನಾವು ಕಾಣಕ್ ಸಾಧ್ಯನೇ ಇಲ್ಲ. ಈ ಬಡ್ಜೆಟ್ಟು ವೋಟ್ ಗಿಟ್ಟಿಸ್ಕೊಳಕ್ ಎಷ್ಟು ಬೇಕೋ ವೋಟ್ ಗಿಟ್ಟಿಸ್ಕೊಳೋ ಕಡೆ ದೃಷ್ಟಿ ಜಾಸ್ತಿ ಇದೆಯಾ ಹೊರತು ರಾಜ್ಯದ ಬೆಳವಣಿಗೆಯನ್ನ ಅಭಿವೃದ್ಧಿಯನ್ನ ಇಟ್ಕೊಳೋ ಕಡೆ ಅವ್ರ ದೃಷ್ಟಿ ಇಲ್ಲೇ ಇಲ್ಲ. ಕರ್ನಾಟಕದ ಮುಂದಿನ ಭವಿಷ್ಯ ಯಾವ ರೀತಿ ಇರಬೇಕು ಅನ್ನೋದು ಅವ್ರ ತಲೆಯಲ್ಲೇ ಬಂದಿಲ್ಲ. ವೋಟ್ಗೋಸ್ಕರ ಮಾಡಿರುವಂತ ಬಡ್ಜೆಟ್ ಇದು, ಇದರಲ್ಲಿ ಬೇರೆ ಏನು ಕಾಣಲ್ಲ. ಇನ್ನೊಂದು, ಈ ಸರ್ಕಾರ ಸಾಲದ ಸುಳಿಯಲ್ಲಿ ನಮ್ಮನ್ನ ನೂಕಿದ್ದಾರೆ. ಇದು ಸಾಲದ ಸುಳಿಯಲ್ಲಿ ಈ ಸರ್ಕಾರ ನಮ್ಮನ್ನ ನೂಕಿದ್ದಾರೆ. ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಎಲ್ಲೂ ಅವ್ರ ಬಡ್ಜೆಟ್ ಅಲ್ಲಿ ಉದ್ಯೋಗ ಸೃಷ್ಟಿಗೆ ಯಾವುದೇ ರೀತಿಯಾದಂಥ ಒತ್ತು ಕೊಟ್ಟಿರುವಂತ ಒಂದೇ ಒಂದು ಲೈನು ಇಲ್ಲ ಅವರು. ಆ ಬಡ್ಜೆಟ್ ಅಲ್ಲಿ ಒಂದು ಲೈನು ಇಲ್ಲ.
ಮತ್ತೆ ಬೆಳವಣಿಗೆ ಶೂನ್ಯ ಆಗಿದೆ. ಆರ್ಥಿಕ ಬೆಳವಣಿಗೆ ಶೂನ್ಯ, ಕೈಗಾರಿಕಾ ಬೆಳವಣಿಗೆ ಶೂನ್ಯ ಆಗಿದೆ. ಅಂದ್ರೆ ದೀರ್ಘಾವಧಿಯಲ್ಲಿ ನಾವು ಈ ರಾಜ್ಯನ ಅಭಿವೃದ್ಧಿ ಮಾಡಬೇಕು ಅಂತ ಯೋಚನೆಯನ್ನ ಮಾಡಬೇಕಾಗಿತ್ತು ಅವರು. ನೀರಾವರಿ ಯೋಜನೆಗಳಿಗೆ ಹಣ ಕೊಟ್ಟಿದ್ರೆ ಸಂಪನ್ಮೂಲ ಅದು ರೈತರಿಗೆ ಹೋಗ್ತಾ ಇತ್ತು, ರೈತರಿಂದ ಬೆಳೆ ಬರ್ತಾ ಇತ್ತು, ರಾಜ್ಯದ ಆದಾಯ ಜಾಸ್ತಿ ಆಗ್ತಾ ಇತ್ತು, ಕೈಗಾರಿಕೆಗಳು ಬಂದಿದ್ರೆ ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತು, ಅದರಿಂದ ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗ್ತಾ ಇತ್ತು. ಇದರ ಕಡೆ ಗಮನ ಹರಿಸ್ದಂಗೆ ಎಲ್ಲೂ ನಾನು ಕಾಣ್ತಾ ಇಲ್ಲ. ಇಲ್ಲಿ ನನಗನ್ಸೋ ಪ್ರಕಾರ ನಮ್ಮ ಮುಖ್ಯಮಂತ್ರಿ Siddaramaiah ನವರು ಒಂದು ಕವನ ಬರೆದಿದ್ದಾರೆ. ಆ ಕವನ ಏನು ಅಂತ ಹೇಳಿದ್ರೆ, ಆ ಗಂಟಲು ಒಣಗಿದೆ, ಆ ಗಂಟಲು ಒಣಗಿದೆ, ತಗೋ ಬಂಗಾರದ ಸರಪಳಿ, ಬದಲಾಗಿ ಒಂದು ಗುಟ್ಕು ನೀರು ಕೊಡು, ವಿಲ್ಸನ್ ಕಟೀಲ್ ಅಂತ ಹೇಳಿಬಿಟ್ಟು ಅವರು ಹೇಳಿದ್ದಾರೆ. ಆದರೆ ಇವಾಗ ಅವರು ನೀರು ಕೊಡು ಅಲ್ಲ, ವಿಷ ಕೊಡು ಅನ್ನೋ ಸ್ಥಿತಿಗೆ ರಾಜ್ಯದ ಜನ ಬಂದಿದ್ದಾರೆ. ಇವತ್ತು ಯೂನಿವರ್ಸಿಟಿಗಳಿಗೆ ಅನುದಾನ ಇಲ್ಲದೆ ಅಲ್ಲಿರುವಂತಹ ವಿದ್ಯಾರ್ಥಿಗಳು ವಿಷ ಕೊಡಿ ಅಂತ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ನಮ್ಗೆ ವಿಷ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಗೌರವಧನ ಕೊಡ್ತಾ ಇಲ್ಲ ಮೇಷ್ಟ್ರುಗಳಿಗೆ, ಯಾರು ಕಾಲೇಜು ಲೆಕ್ಚರರ್ಸ್, ಅತಿಥಿ ಉಪನ್ಯಾಸಕರಿಗೆ 6 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ವಿಷ ಕೊಡು ಅಂತ ಹೇಳ್ತಾ ಇದ್ದಾರೆ. 11,000 ಅಷ್ಟೇ. ಇನ್ನ ಒಬ್ಬರು MLA, ಯಾರು ದಾವಣಗೆರೆನಾ ನನ್ಗೆ ಗೊತ್ತಿಲ್ಲ, ದಾವಣಗೆರೆ MLAನ ಚನ್ನಗಿರಿ ಇರ್ಬೇಕು, ಅವರು ನೀ ಅಭಿವೃದ್ಧಿಗೆ ಹಣ ಕೊಡ್ಲಿಲ್ಲ ಅಂದ್ರೆ ನನಗೆ ವಿಷ ಕೊಟ್ಬಿಡು ಅಂತ ಅವರು ಪೇಪರಲ್ಲಿ ಕೊಟ್ಟಿದ್ದಾರೆ.
ಚನ್ನಗಿರಿ
ನಮ್ಮ ರಾಜಕ್ಕಾಗೆ ಇನ್ನು ಮುಂದೆ ಹೋಗಿ ನದಿಗೆ ಹಾರ್ಬಿಡ್ತೀನಿ ಅಂತ ಏನೋ ಹೇಳಿದ್ದಾರೆ.
ಇಲ್ಲೇ ಬಂದು ನೇತಾಕೋಬೇಕಾ ವಿಧಾನಸೌಧದಲ್ಲಿ?
ವಿಧಾನಸೌಧಕ್ಕೆ ಹೋಗಿ ನೇತಾಕೊಂಬೇಕಾ ಅಂತ ಹೇಳಿದ್ದಾರೆ. ಅವ್ರು ನೋಡಿದ್ರೆ ಕವನ ಬರೆದಿದ್ದಾರೆ.